COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ವಾಮನ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಮರ್ಶೆಯನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ವಾಮನ ಸಿನಿಮಾ ಕಳೆದ 10ನೇ ತಾರೀಕಿನಂದು ಕರ್ನಾಟಕ ರಾಜ್ಯಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸಿದೆ. ಮುಖ್ಯ ಚಿತ್ರಮಂದಿರ ನರ್ತಕಿ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಈ ಸಿನಿಮಾ ಅಬ್ಬರಿಸ್ತಾ ಇದೆ. ಪರಭಾಷಾ ಸಿನಿಮಾಗಳ ಆರ್ಭಟದ ಮಧ್ಯೆ ಕೂಡ ರಾಜಧಾನಿ ಬೆಂಗಳೂರಿನಲ್ಲಿ ಅಬ್ಬರಿಸಿ ಬೊಬ್ಬರಿತಾ ಇದೆ. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ ಬಳಗದ ಬೆಂಬಲ ಕೂಡ ಈ ಸಿನಿಮಾಗೆ ಇದೆ. ಹೀಗಾಗಿ ದರ್ಶನ್ ಅವರ ಅಭಿಮಾನಿಗಳೆಲ್ಲರೂ ಕೂಡ ಈ ಸಿನಿಮಾವನ್ನ ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸಿ ಪ್ರಚಾರ ಮಾಡ್ತಾ ಇದ್ದಾರೆ. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಒಂದು ವಿಭಿನ್ನ ಕಥಾ ಹಂದರವುಳ್ಳಂತ ಸಿನಿಮಾ. ನಟ ಧನ್ವೀರ್ ಅವರ 4ನೇ ಸಿನಿಮಾ. ಈ ಹಿಂದಿನ ಅವರ 3 ಸಿನಿಮಾಗಳನ್ನ ಗಮನಿಸಬೇಕಾದ್ರೆ ಪ್ರತಿಯೊಂದು ಕೂಡ ಒಂದಕ್ಕಿಂತ ಒಂದು ಭಿನ್ನ. ಈ ಸಿನಿಮಾ ಕೂಡ ಆ 3 ಸಿನಿಮಾಗಳಿಗಿಂತ ವಿಭಿನ್ನ. ಹೀಗಿರ್ಬೇಕಾದ್ರೆ ಈ ಸಿನಿಮಾದ ಕಥಾಹಂದರ ಏನು ಅಂತ ಕೇಳಿದ್ರೆ, drug mafia, gun mafia, business, corruption ಇವೆಲ್ಲದರ ಜೊತೆಗೆ ಒಂದು ಪುಟ್ಟದಾದಂತಹ ಲವ್ ಸ್ಟೋರಿ, ತಾಯಿ ಮಗನ ಸಂಬಂಧ, ಗಂಡ ಹೆಂಡತಿಯ ಹಳಸಿದ ಸಂಬಂಧ, ಅಪ್ಪ ಮಗನ ಸಂಬಂಧ, ಹೀಗೆ ಪ್ರತಿಯೊಂದು ಕೂಡ ಈ ಸಿನಿಮಾದಲ್ಲಿ ಮೇಳೈಸುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಸ್ನೇಹ ಇಲ್ಲಿ ವೈಭವೀಕರಿಸುತ್ತೆ. ಈ ತನಕ ಕನ್ನಡದಲ್ಲಿ ಈ ರೀತಿಯ ಕಥಾಹಂದರ ಯಾವ ಸಿನಿಮಾದಲ್ಲೂ ಇಲ್ಲ. ಒಂದು ವಿಭಿನ್ನ ಕಥಾಹಂದರ ಉಳ್ಳಂಥ ಸಿನಿಮಾ. ಕ್ಯಾಮರಾ ವರ್ಕ್ ಅಂತೂ ಅತ್ಯದ್ಭುತ. ಸಂಗೀತ ಪ್ರತಿಯೊಬ್ಬರಿಗೂ ಕೂಡ ಮುದ ನೀಡುತ್ತೆ. ಮುದ್ದು ರಾಕ್ಷಸಿಯನ್ನ ಹಾಡು ಪ್ರತಿಯೊಬ್ಬರನ್ನ ಮನಸೋರೆಗೊಳ್ಳುವಂತೆ ಮಾಡುತ್ತೆ. ಇನ್ನು ಅಭಿನಯದ ವಿಚಾರಕ್ಕೆ ಬರೋದಾದ್ರೆ ಪ್ರತಿಯೊಬ್ಬರ ಅಭಿನಯ ಕೂಡ ಅತ್ಯದ್ಭುತ. ನಟ ಧನ್ವೀರ್ ಅವರ ಅಭಿನಯ ಆಗಿರ್ಬೋದು, ನಟಿ ರೀಷ್ಮಾ ನಾಣಯ್ಯ ಅವರ ಅಭಿನಯ ಆಗಿರ್ಬೋದು. ರೀಷ್ಮಾ ಅವರ ಬಬ್ಲಿ ಬಬ್ಲಿ ಅಭಿನಯವಂತೂ ಪ್ರತಿಯೊಬ್ಬರನ್ನ ಪುಳಕಿತಗೊಳಿಸುತ್ತೆ. ಇದರೊಂದಿಗೆ ಸಂಪತ್ ರಾಜ್ ಹಾಗೆ ಆದಿತ್ಯ ಮೆನನ್ ಅವರ ಅಭಿನಯ, ಇನ್ನು ನಾಯಕ ನಟ ಧನ್ವೀರ್ ಅವರ ತಾಯಿಯ ಪಾತ್ರದಲ್ಲಿ ತಾರಾ ಅವರ ಅಭಿನಯವಂತೂ ಗಾಂಭೀರ್ಯದಿಂದ ಕೂಡಿದೆ. ಪೊಲೀಸ್ ಪಾತ್ರಧಾರಿ ಅಚ್ಯುತ್ ಕುಮಾರ್ ಅವರ ಅಭಿನಯವಂತೂ ನಿಷ್ಠತೆಗೆ ಹಿಡಿದ ಕೈಗನ್ನಡಿ. ಇದರೊಂದಿಗೆ ಅವಿನಾಶ್ ಅವರ ಅಭಿನಯ ಕೂಡ ಚಿತ್ರದ ಮತ್ತೊಂದು ಹೈಲೈಟ್. ಒಟ್ಟಾರೆಯಾಗಿ ಹೇಳೋದಾದ್ರೆ ಇದೊಂದು ಪಕ್ಕಾ ಆಕ್ಷನ್ ಡ್ರಾಮಾ ಸಿನಿಮಾ. ಶಂಕರರಾಮನ್ ಅನ್ನೋರು ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಅಜನೀಶ್ ಅವರ ಸಂಗೀತ ಈ ಸಿನಿಮಾಗೆ ಇದೆ. ಕೊಟ್ಟ ದುಡ್ಡಿಗೆ ಯಾವುದೇ ಮೋಸ ಇಲ್ಲ. ಆರಾಮವಾಗಿ ಸಿನಿಮಾವನ್ನ ವೀಕ್ಷಣೆ ಮಾಡ್ಬೋದು. ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ. ಸ್ನೇಹ ಅಂದ್ರೆ ಏನು, ಫ್ಯಾಮಿಲಿ ಅಂದ್ರೆ ಏನು, ಯಾವ ರೀತಿ ಇರಬೇಕು, ತಾಯಿ ಮಗನ ಸಂಬಂಧ, ಇದರ ಜೊತೆಗೆ ಒಂದು ನವಿರಾದಂತಹ ಪ್ರೇಮ್ ಕಹಾನಿ. ಬ್ರೇಕಪ್ ಬ್ರೇಕಪ್ ಅಂತ ಹೇಳಿದ್ರು ಕೂಡ ಪ್ರೇಮಿಯನ್ನ ಬಿಟ್ಟಿರಲಾಗದಂತಹ ಒಂದು ಸಂಬಂಧ ಪ್ರತಿಯೊಂದು ಕೂಡ ಪ್ರೇಕ್ಷಕರಿಗೆ ಇಷ್ಟವಾಗುತ್ತೆ. ಒಂದು ಬಾರಿ ಸಿನಿಮಾವನ್ನ ಆರಾಮವಾಗಿ ವೀಕ್ಷಣೆ ಮಾಡಬಹುದು. ನಮಸ್ಕಾರ.